ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಗಳೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಹಾಡುತ್ತಾ ಹೇಳುತ್ತಾ, ಒಂದು ಸಾರಿ ನಾ ಬಂದ ತಕ್ಷಣ ಜೋರು ಚಪ್ಪಾಳೆ ತಟ್ಟಿದ್ರಿ, ಭಾಳ ಸಂತೋಷ ಆಯಿತು. ಕಾಲ ಭಾಳ ಸೂಕ್ಷ್ಮ ಐತೆ, ನಾವೇ ಕೇಳಿ ಕೇಳಿ ಬಡಿಸ್ಕೋಬೇಕು. ಹುಟ್ಟಿದ ಪ್ರತಿಯೊಬ್ಬ ಗಂಡಸಿನ ಮೇಲೆ ಇಬ್ಬರು ಕೈ ಆಡಿಸ್ತಾರೆ, ಒಬ್ಬರು ಹೆತ್ತ ತಾಯಿ, ಇನ್ನೊಬ್ಬರು ಹೆಂಡತಿ. ವ್ಯತ್ಯಾಸ ಇಷ್ಟೇ, ತಾಯಿ ತಲೆ ಮೇಲೆ ಕೈ ಆಡಿಸಿದ್ರೆ ಕೂದಲು ಬರ್ತಾವ, ನಾನೇನು ಹೇಳಿಲ್ಲ, ನೀವೇನಾಗ್ತೀರಿ. ಇಲ್ಲಿ ಒಂದು 8-10 ಮಂದಿ ಮುಂದೆ ಕುಂತವ್ರ ಕೂದಲು ತಲೆ ನೋಡಿದ್ರೆ ಇಡೀ ಊರು ಮಂದಿ ತಲೆ ಮೇಲೆ ಕೈ ಆಡಿಸ್ಯಾರ ಅನ್ಸುತ್ತೆ. ನಮ್ಮ ಮಂದಿ ಬಲು ಜಲ್ದಿ ಸಂಬಂಧ ಬೆಳೆಸಿ ಬಿಡ್ತಾರೆ. ಈಗ ಯಾರು ಕೂನೆಲ್ಲ ಗೊತ್ತಿಲ್ಲ, ಬಾ ಮಾವ ಅಂದ. ಯಾರು ನಾನು ಯಾರು ಆತ ಯಾರು ಗೊತ್ತಿಲ್ಲ. ಮ್ಯಾಗ ಹತ್ತಕತ್ತೀನಿ, 8-10 ಹುಡುಗರು ನನ್ನ ನೋಡಿ ಕೂಗಿದ್ರು, ಬಂದರೋ ಬಂದರೋ, ಇನ್ನೊಂದ್ಸಲ ಬಂದರೋ ಬಂದರೋ. ನೋಡಿ ಬಾವು ಬಂದರ, ಯಾವ ಬಾವಾಗಿ. ಎಲ್ಲ ಕಡೆ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೀವಿ. ನಾನು ಹಂಗೆ ಒಂದ್ಸಲ ಅಲ್ರಿ ಶಾಣ್ಯರು ನಗಿಸ್ಬಾರ್ದ್ರಿ, ಹುಚ್ಚರು ನಗಿಸ್ಬೇಕು ಅಂದ್ರು. ಹುಚ್ಚರ್ನಲ್ಲಿ ನಗಿಸ್ಬೇಕ್ರಿ, ನಮ್ಮ ಕೈಲಿ ಆಗೋದಿಲ್ಲ ಅಂದೆ. ಧಾರವಾಡ ಹುಚ್ಚ ಆಸ್ಪತ್ರೆಗೆ ಬರ್ರಿ ಅಂದ್ರು. ನಕ್ರ ಹೊರಗೆ ಬಿಡ್ತೀವಿ, ನಗ್ಲಿಕ್ಕಂದ್ರೆ ಅವ್ರ ಜೊತೆಗೆ ಇರಂತೀರಿ ಅಂದ್ರು. ಏ ಇಂಥದ್ದು ಯಾವುದೊಂದು ಚಾಲೆಂಜ್ ನೋಡಿಬಿಡಮ್ಮ ಅಂತ ಧಾರವಾಡ ಹುಚ್ಚ ಆಸ್ಪತ್ರೆ ಕಾರ್ಯಕ್ರಮ ಮಾಡಕತ್ತಿದ್ದೆ. ಒಬ್ಬ ಹುಚ್ಚ ಬಂದು ಡಾಕ್ಟ್ರ್ ಕಿವಿಯಾಗ ಏನೋ ಹೇಳ್ದ. ನಾನು ಡಾಕ್ಟ್ರ್ ಏನಂದ್ರಿ ಅಂದೆ. ನೀವು ಕೇಳಿಸ್ಕೊಬಾರ್ದು ಬಿಡ್ರಿ ಹೋಲಿ ಅಂದ್ರು. ಮತ್ತೆ ಒಂದು ಸ್ವಲ್ಪ ಹೊತ್ತಾಗಿತ್ತು, ಮತ್ತೆ ಮಾಡಕತ್ತಿದ್ದೆ. ಮತ್ತೆ ಬಂದ ಡಾಕ್ಟ್ರ್ ಕಿವಿಯಾಗ ಏನು ಹೇಳ್ದ. ಏನು ಹೇಳ್ತೀನಿ ರೀ ಅಂದೆ. ಏನು ನೀವು ತಲೆ ಕೆಡ್ಸೋಬೇಡ್ರಿ ಸರ್, ಸುಮ್ಮನೆ ನೀವು ಮಾತಾಡ್ರಿ ಅಂದ್ರು. ಅವ ಮೂರನೇ ಸಲ ಎದ್ದು ಬರ್ತಿದ್ದ, ಕೈ ಹಿಡಿದ್ಬಿಟ್ಟು ನಾನು. ಏ ಹುಡುಗಾಟ ಚೆನ್ನಿ ನಾನು. ಏ ಏನು ಹೇಳ್ತೀನಿ ನನಗೆ ಹೇಳಲ್ಲೇ ನೀನು, ಅವ್ರಿಗೇನು ಹೇಳ್ತಿದ್ದೆ ಅಂದೆ. ಅವ್ರು ಒಂದ ಮಾತು ಹೇಳಿದವ, ನಿನ್ನಂಥವ್ನು ಹೊರಗೆ ಬಿಟ್ಟಾರ, ನಮ್ಮನೊಳಗೆ ಹಾಕ್ಯಾರ ನೋಡ್ರಿ ಅಂದು. ವಿಚಿತ್ರ ಅನ್ಸ್ಬಿಟ್ಟು ಡಾಕ್ಟ್ರ್ ನೋಡಿ ಅಂದ. ಈಗ ನಾನು ಮಿಮಿಕ್ರಿ ಪಮಿಕ್ರಿ ಮಾಡೋದಕ್ಕೆ ನಾನು ಅವ್ನ ಕಣ್ಣಿ ಹುಚ್ಕೊಂಡಂಗೆ ಆಗ್ಬಿಟ್ಟೀನಿ ರೀ. ಈಗ ಮಾತು ಭಾರಿ ಚಂದ ಮಾತಾಡ್ತಿತ್ತು ನೋಡ್ಬೇಕು. ನಾನು ಜಯದೇವ್ ಆಸ್ಪತ್ರೆಗೆ ಹೋಗಿ ಬರ್ತಿದ್ದೆ, ಗಂಗಾವತಿ ಬರ್ತಿದ್ದೆ. ನಮ್ಮ ಫ್ರೆಂಡ್ ಒಬ್ಬ ಸ್ಟಂಟ್ ಹಾಕ್ಸ್ಕೊಂಬಿಟ್ಟನ ಪಾಪ. ಅವ ಹೋಗಿ ಏನಂದ, ದೋಸ್ತ ನೀವೊಂದು ಕೆಲಸ ಮಾಡು, ನಮ್ಮ ಮನೆ ಕೆಲಸದಾಳ ಬಸಪ್ಪ ಅಂತಾನ, ಆತ ಹೋಗಿ ಹೇಳು ಯಜಮಾನ್ರಿಗೆ ಸ್ಟಂಟ್ ಹಾಕ್ಯಾರ ಅಂತ. ನಾ ಹೋದೆ, ಬಸಪ್ಪ ಅಂದೆ. ಅಪ್ಪ ಏನಪ್ಪ ಇಲ್ಲಿ ಬಂದಿಲ್ಲ ಅಂದ. ನಿಮ್ಗೊಂದು ವಿಷಯ ಗೊತ್ತಾನ ಅಂದೆ. ಏನು? ನಿಮ್ಮ ಸಾವ್ಕಾರ ಸ್ಟಂಟ್ ಹಾಕ್ಸ್ಯಾರ ಅಂದೆ. ಏಸ್ ಅಂದ. ಎರಡು ಇದ್ದತಪ್ಪ ಏಸರ ಹಾಕ್ಸಂತಾನ, ನಾವು ಬಡವ್ರು ಹಾಕ್ಸಣಕ್ಕಾಗುತ್ತ ನಂದು.
ಆತ ಮನಸ್ಸು ಮಾಡಿ ಇನ್ನೇ ಎರಡು ಹಾಕ್ಸಬೋದು, ಅಷ್ಟು ರೊಕ್ಕದ ಒತ್ತ ತಲೆಯಿಂದ. ನನಗಿದು ಸ್ಟಂಟ್ ಅಂದ್ರೆ ಗೊತ್ತಿದ್ದಂಗೆ ಇಲ್ಲ ಬಿಡೋದಕ್ಕೆ ಅಂದ್ಕೊಂಡು ಅಷ್ಟ್ರಾಗ ಅವಂದ ಫೋನ್ ಬಂತು. ಅವ್ರ ಮಗ ಮಾತಾಡಿದ, ಅಪ್ಪ ಕೋಮಕ್ಕೆ ಹೋಗ್ಯಾನ್ರಿ ಅಂದ. ತಡಿ ಬಸಣ್ಣ ಅಂದೆ, ಏನು ನಿಮ್ಮ ಸಾವ್ಕಾರ ಕೋಮಕ್ಕೆ ಹೋಗ್ಯಾನ ನೋಡಂದೆ. ನಾ ಹೇಳಿಲ್ಲ, ಇದ್ದತ್ರಿ ಅತ್ತ ರೊಕ್ಕದ ಎಲ್ಲಿಗಾರ ಹೋಗ್ತಾನ? ಹೋದ ವರ್ಷ ಇದೇ ಜಾತ್ರೆ ಟೈಮಿಗೆ ಅಮೇರಿಕಕ್ಕೆ ಹೋಗಿದ್ದತ್ತ, ಈ ಕೋಮಕ್ಕೆ ಹೋಗ್ಯಾನ ನೋಡ್ರಿ, ಹೊಸ ಹೊಸ ದೇಶ ಹುಡುಕ್ತಾನ್ರಿ ಅವನಂದ. ಆ ಕೋಮ ಅಂದ್ರೆ ಗೊತ್ತಿಲ್ಲ ಪಾಪ, ಅದಕ್ಕೆ ಕೋಮಕ್ಕೆ ಹೋಗ್ಯಾನ ಅಂದ್ಗಳು ಅದು ರೊಕ್ಕದ ಎಲ್ಲಿ ಬಂತಲ್ಲಿ ಹೋಗ್ತಾನ್ರಿ ಅಂತಾನ. ಇಷ್ಟ ಅನ್ನೋದ್ರಾಗ ಮತ್ತೆ ರಾತ್ರಿ ಊಟ ಮಾಡಿ ಮಲ್ಗಕ್ಕೆ ಒಂದು ಫೋನ್ ಬಂತು. ಅಲ್ಲೇ ಬಗಲಾಗ ನಮ್ಮ ಹಳ್ಳಿ ಬಸಪಟ್ಟಣ, ಅಲ್ಲಿಂದ. ಸರ್ ಎಲ್ಲಿದ್ದೀರಿ ಅಂದ. ಮನ್ಯಾಗಿದ್ದೀನಿ ರೀ. ಸೊ ಬರ್ತೀರೇನ ಅಂದ. ಎಲ್ಲಿಗೆ ಅಂದ. ನಮ್ಮೂರಿಗೆ ಅಂದ. ಎದಕ್ಕ? ನಮ್ಮ ಮಾವು ಹಾವು ಕಡ್ದೈತೆ ಅಂದ. ನಿಮ್ಮ ಮಾವು ಹಾವು ಕಡ್ದ್ರೆ ನಂದೇನು ಕೆಲಸ ಅಲ್ಲಿ ಅಂದೆ. ದವಾಖಾನೆಗೆ ಹೋಗ್ಬೇಕಪ್ಪ ಅಂತ. ಇಲ್ರಿ ಡಾಕ್ಟ್ರ್ ತೋರ್ಸ್ಕೊಂಬಂದ್ವಿ, ಅದು ಮಕ್ಕಂಬಿಟ್ರೆ ನಿಶೆ ನೆತ್ತಿಗೆ ಇರುತ್ತ, ಮಾತಾಡ್ಕೊಂತಿರ್ಬೇಕು, ನೀವು ಬರ್ರಿ ಅಂದ. ಎಷ್ಟೊತ್ತ ಮಾತಾಡ್ಬೇಕು ಅಂದೆ. ಮುಂಜಾನೆ 6 ತನಕ ರೀ ಅಂದ. ಮುಂಜಾನೆ 6 ತನಕ ಮಾತಾಡಿದ್ರೆ ಮಾವು ಉಳಿತಾನ, ನಾನು ಹೋಗ್ತಪ್ಪ ಅಂದ. ಅವನು ಒಂದೇ ಮಾತು, ಯಾರು ಹೋದ್ರೆ ನಮ್ಗೇನ್ರಿ ನಮ್ಮ ಮಾವು ಉಳಿಬೇಕು ಅಂದ. ಅವನು ಮಾವು ಮಾತಾಡ್ಸಕ್ಕೆ ಇನ್ನೊಬ್ಬ ಸೈಕಲ್ ತೊಗೊಂಬಂದ. ಸೈಕಲ್ ತೊಗೊಂಡು ಅವ್ರ ಮಾವನ್ ಎಲ್ಲಿ ಹಾಕ್ಯಾರ ಅದ್ರ ಹಿಂದನೆ ಹಳೆಯ ಸೈಕಲ್ ತಂದು ತಲೆ ದೇಶದಲ್ಲಿ ನಿಲ್ಲಿಸ್ಬಿಟ್ಟ. ನಾನಂದೆ, ಅಲ್ರಿ ಆ ಯಜಮಾನ ಮಲ್ಕೊಂಡ್ರನಲ್ಲಿ ಸೈಕಲ್ ದೂರ ನಿಲ್ಲಿಸ್ಬೇಕು, ಬಗಲಾಗ ಬಂದು ನಿಲ್ಲಿಸಿದಲ್ಲ, ನಿನಗೆ ಗೊತ್ತಿಲ್ಲ, ಹೊಸ ಬಂದಿನಂದ. ಹೌದಂದೆ. ಹೋದ ಸಲ ಇವ್ರ ಮನ್ಯಾಗ ಇವ್ರ ಅಪ್ಪಗೆ ಹಾವು ಕಡ್ದಿತ್ತು, ಅವಾಗ ಹೊಸ ಸೈಕಲ್ ತಗೊಂಬಂದಿದ್ದೆ, ದೂರ ನಿಂದಿರಿಸಿದ್ದೆ, ಯಾರೋ ಹೊಡೆದ್ಬಿಟ್ರು. ಅದಕ್ಕೆ ಹೋದ್ರು ಸೈಕಲ್ ಹೋಗ್ಬಾರ್ದು, ಆತ ಹೋದ್ರು ಹೋಗ್ಲಕ್ಕ ಸೈಕಲ್ ಇಲ್ಲಿರಲ್ಲ ಅಂತ ನಿಂತೀನಿ ಅಂದ. ಮಾತಾಡೋಕೆ ಶುರು ಮಾಡಿದೆ, ನನಗೂ ಮಾತಾಡ್ಸಿದ್ರು, ಮಾತಾಡ್ಕೊಂತ ಶುರು ಮಾಡಿದೆ. ಇಬ್ಬರು ಎಷ್ಟು ನಗಿಸ್ತೀನಿ, ಇಬ್ರು ಹೆಣ್ಮಕ್ಳು ಒಟ್ಟು ನಗವಲ್ರು. ನಾನು ಲಾಸ್ಟಿಗೆ ಕೇಳಿದೆ, ಏನ್ರಿ ಯಾಕ್ರಿ ಎಲ್ಲರೂ ನಕ್ರಿ, ನೀವು ಯಾಕೆ ನಗೋದಿಲ್ಲ ಅಂದೆ. ನಮ್ಗೆ ಬೆಂಕಿ ಬಿದ್ದೈತೆ, ನಿನ್ನೇನು ನಗ್ತಾರೆ ಹೋಗು ಅಂದ್ಲು. ಎದಕ್ಕೆ ಬೆಂಕಿ ಬಿದ್ದೈತೆ ಅಂದೆ. ನೀನು ಮಾರಿ ಸೇಮ್ ನಮ್ಮ ಮತ್ತಿದ್ದಂಗೆ ಅದಂದು. ಬೆಂಕಿ ಬಿದ್ದೈತೆ ಅಂದೆ. ನೀನು ಮಾರಿ ಸೇಮ್ ನಮ್ಮ ಮತ್ತಿದ್ದಂಗೆ ಅದಂದು. ದೂರಲಿದ್ದ ಸೇಮ್ ನಮ್ಮ ಮತ್ತೆ ಕಂಡಂಗೆ ಆಗ್ತಿದಿ, ನೀನು ನೋಡಿ ನಗ್ತಾರನೇ ಯಾರು ಅಂದ್ಲು. ಅದಕ್ಕೆ ಅಕ್ಕರ್ ಇಬ್ರು ಇಲ್ಲಿ ನೋಟ ನಗವಲ್ರು, ಮತ್ತೆ ನೀವು ಮತ್ತೆ ಕಂಡಂಗೆ ಆಗ್ತೇನ್ರಿ ನಾನು? ಇಲ್ಲ. ಇಷ್ಟು ಅಂದ್ಗಳೇನ ನಾನು ಸುಮ್ಮನೆ ಏನೋ ಒಂದು ಬಗಲಾನವ್ರು ಬಂದು ಚೀಟಿ ಕೊಟ್ರು, ಒಂದು ರಾಜ್ಕುಮಾರ್ ಅವ್ರು ಹಾಡು ಹಾಡ್ರಿ ಅಂದ್ರು. ಸುಮ್ಮನೆ ಏನು ಆ ಮಂದ್ಯಾಗ ಹಾಡ್ಬೇಕಂತ ತಗೊಂಡು ಆ ಹಾ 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 ಅಂದೆ. ಒಬ್ಬ ಅಜ್ಜಿ ಒಳಕತ್ಬಿಟ್ಲು. ಅಯ್ಯೋ ನಾ ಯಾಕಾರ ಹಾಡಿನಪ್ಪ ಅನಿಸ್ತು. ಯಾಕಮ್ಮ ಕಣ್ಣ ನೀರು ಬಂದಲ್ಲ ಅಂದ. ಇಲ್ಲ ಇರ್ಲಿ ಬಿಡ್ತಮ್ಮ, ಹೋಗಲಿ ಬಿಡ ಅಂದ. ಏ ಹಂಗಂದ್ರೆ ಹಂಗೆ ಯಾಕೆ ಹೇಳ ಅಂದ. ಇರ್ಲಿ ಬಿಡು ಹೋಗಲಿ ಬಿಡು, ನಿನ್ಗೆ ಯಾಕೆ ಅವೆಲ್ಲ ಅಂದ. ಇಲ್ಲಿ ಹೇಳ ಅಂದೆ. ಆಕೆ ಹೇಳಿದ್ಲು, ಇಲ್ಲಿ ತಮ್ಮ ನಮ್ಮ ಮನ್ಯಾಗ ಒಂದು 15 ದಿವಸದಿಂದ ಎಮ್ಮೆ ಕರ ಸತ್ತೋಯ್ತು, ಸಾಯಕ್ಕೆ 15 ನಿಮಿಷ ಮೊದಲು ಹಿಂಗೆ ನಿನ್ನಂಗೆ ಒದರಿ ಒದರಿ ಭಾಳ ವಿದೇಶಿ ವಿದೇಶಿಗೆ ಇರ್ತಾರಲ್ರಿ ಅವ್ರು, 5-6 5 ವರ್ಷಕ್ಕೆ 6 ವರ್ಷಕ್ಕೊಮ್ಮೆ ಬರ್ತಿರ್ತಾರೆ ಅವರು. ನಮ್ಮ ದೋಸ್ತ ಒಟಗಲ್ ಅಂಬ್ರೇಗೌಡ್ರು ಅಂತ ಒಬ್ರು ಬಂದರು, ದುಬೈದಾಗಿದ್ದರು. ಗಂಗಾವತಿಗೆ ಬಂದರು. ಬಂದ ತಕ್ಷಣ ಅವ್ರು ಏನು ಮಾಡಿದ್ರು, ಎಲ್ಲರ ಮನೆಗೆ ಭೇಟಿಯಾಗಿ ಹೋಗೋಣ ಬಾ ಅಂದರು. ಎಲ್ಲರ ಮನೆಗೆ ಭೇಟಿಯಾಗಿ ಹೋಗಿದ್ವಿ. ಅಲ್ಲ ಮಹೇಂದ್ರ ಇದ್ನಲ್ಲ ಅವ್ರ ಮನೆಗೆ ಹೋಗೋಣ ಅಂದ. ಹೋಗೋಣ ಬರ್ರಿ ಅಂದೆ. ನಿಮ್ಗೊಂದು ವಿಷಯ ಗೊತ್ತಿರಲಿ, ಮಹೇಂದ್ರ ತೀರ್ಕೊಂಡ. ಅಯ್ಯೋ ದೇವ್ರೇ, ಮತ್ತೆ ಮನ್ಯಾಗ ಯಾರು ಇರ್ತಾರ? ಹೆಂಡತಿ ಒಂದು ಕೂಸು ಅಷ್ಟೇ ಇರ್ತಾರ. ಸುಮ್ಮ ಹೋಗಿ ಮಾತಾಡ್ಸ್ಕೊಂಬರೋಣ ಬಾ ಅಂತ ಮನೆಗೆ ಹೋಗಿ ಕುಂತ್ವಿ. ಫಸ್ಟ್ ಹೋದ ತಕ್ಷಣ ಅಕ್ಕ ಅತ್ತಿಗೆಯವರೇ, ಅಣ್ಣಗೇನಾಗಿತ್ತು ಅಂದ. ಇಲ್ರಿ ಇಡ್ಲಿ ಮಾಡಿದ್ದೆ, ಚಟ್ನಿ ಮಾಡ್ಬೇಕಂದೆ, ಹಸಿಮೆಣಸಿನ್ಕಾಯಿ ಇರಲಿಲ್ಲ, ತರಕ್ಕೆ ಹೋದ. ನಾನಂದೆ ಮೆಲ್ಲಕ್ಕೆ ಹೋಗ್ರಿ, ಹಸಿಮೆಣಸಿನ್ಕಾಯಿ ತರ್ತೀರಿ ಹುಷಾರು ಅಂದೆ. ಅವರು ಮಗಳ ಮ್ಯಾಗ ಭಾರಿ ಪ್ರೀತಿ, ಹೋಗೋಕಲ್ಕ ಮಗಳ ಮನ ಮತ್ತೆ ಯಾವಾಗ ಕೊಡ್ತೀರಿ? ಕೊಡ್ತಾ ಇಲ್ಲ, ಎಲ್ಲ ತೊಗೊಂಡು ಹೋಗ್ಬಿಡ್ರಿ ಅಷ್ಟು. ಹೆಂಗ ಕಾರ್ಯಕ್ರಮ ನೋಡ್ರಿ, ನಾವು ಎಲ್ಲೆಲ್ಲಿ ಹೋದಲ್ಲೆಲ್ಲ ಒಂದೊಂದು ಕಾರ್ಯಕ್ರಮ ಆಗ್ತಿರ್ತಾವ ದಿನನಿತ್ಯ ಜೀವನಗಳಲ್ಲಿ. ನಾನು ಫಸ್ಟ್ ಟೈಮ್ ಮದುವೆ ಆದೆ, ಅಲ್ಲ ಮದುವೆನೇ ಫಸ್ಟ್ ಟೈಮ್ ಅಲ್ಲ. ಅದಾಗ 45 ವರ್ಷ ಆಗಿತ್ತು, ಯಾರೂ ಹುಡುಗಿ ಕೊಡ್ತಿದ್ದಿಲ್ಲ. ಟೆನ್ಷನ್ನೊಳಗೆ ನೋಡ್ರಿ, ನಾನು 4700 ಕಾರ್ಯಕ್ರಮ ಮಾಡೀನಿ. ಈ ಕಾರ್ಯಕ್ರಮಕ್ಕೆ ಇಷ್ಟು ಟೆನ್ಷನ್ ಏನಿರೋದಿಲ್ಲ. ಯಾಕಂದ್ರೆ ಗುರುಗಳು ಒಂದು ಬಹಳ ಪವಿತ್ರವಾದ ವೇದಿಕೆ. ಇದ್ದ ಮನುಷ್ಯ ದೊಡ್ಡದು ಕಾಣದ ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣದ ಟಿವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣೋದು ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ. ಏನ್ರಿ, ನಾನು ಹೋಗಿ ಹುಡುಗಿ ಬಂದು ಕುಂತ್ಲು. ಕುಂತ ತಕ್ಷಣ ನಾನು ಕುಂತೆ, ಮಾತಾಡ್ಸು ಮಾತಾಡ್ಸು ಅಂದ್ಲು. ನಾನು ಟೆನ್ಷನ್ದಾಗ ಮಾತಾಡೋದು ಏನು ಮಾತಾಡ್ಸ್ಬೇಕು ಗೊತ್ತಾಗ್ಲಿಲ್ಲ. ಅಕ್ಕಾರ ಆರಾಮನ್ರಿ ಅಂದೆ. ಆರಾಮ ಬಾ ಅಣ್ಣ ಅಂದ್ಲು. ಏನು ಶಾಣೆಲಿ ನೀನು ಹುಡುಗಿ ನೋಡಕ್ಕೆ ಬಂದು ಅಕ್ಕಾರ ಆರಾಮ ಅಂತೇಲೋ, ಮತ್ತೆ ಏನು ಅನ್ಬೇಕು ಗೊತ್ತಾಗ್ಲಿಲ್ಲ, ಟೆನ್ಷನ್ನಾಗ ಅಂದ್ಬಿಟ್ಟೆ. ಬೇರೆ ಏನರ ಮಾತಾಡ್ಸು ಅಂದ. ಎಷ್ಟು ಮಂದಿ ಅಣ್ತಂಬ್ರಿ ಅಂದೆ. ಇಬ್ಬರು ಇದ್ದರೆ ಈಗ ಮೂರನೇದನ್ನ ಒಬ್ಬನು ಸಿಕ್ಕನ್ರಿ ಅಂದ್ಲಕಿ. ಹಂಗೆ ನಾನು ಕಾರ್ಯಕ್ರಮ ಮಾಡ್ತಿದ್ದಿಲ್ಲ ರೀ, ಅವಾಗ ಬಿಸ್ನೆಸ್ ಮಾಡ್ತಿದ್ದೆ. ಹಂಗೆ ಹಿಂಗೆ ಮದುವೆ ಆಯಿತು. ಮದುವೆ ಆದಮೇಲೆ ನಮ್ಮ ಮನೆ ಎದುರಿನ ಹುಡುಗ ಅವನು ಮದುವೆ ಆದ. ಅವರು ಒಂದು ವಿಚಿತ್ರ ಮಾಡಿಬಿಟ್ಟಿದ್ದವ. ಏನು ಮಾಡಿದಂದ್ರೆ, ಕರೆಕ್ಟ್ 8 ಗಂಟೆಗೆ ಕುರ್ಚಿ ಹಾಕ್ತಿದ್ದ, 8 ಗಂಟೆ 5 ನಿಮಿಷಕ್ಕೆ ಹೆಂಡತಿ ಕರ್ಕೊಂಬಂದು ಕುಂದಿರ್ಸ್ತಿದ್ದ, 8 ಗಂಟೆ 10 ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂವು ತಂದು ಹೆಂಡತಿ ಮೇಲೆ ಹಾಕ್ತಿದ್ದ. ಇದನ್ನು ನಮ್ಮ ಹೆಣ್ಮಕ್ಳು ನೋಡಿಬಿಟ್ರು, ನೀವು ಹಂಗೆ ಮಾಡ್ರಿ ಅಂದರು. 2 ದಿವ್ಸ ಟೈಮ್ ಕೊಡು ಅಂದೆ. 2 ದಿವ್ಸ ಟೈಮ್ ಕೊಟ್ಟು ಅವನು ಹುಡುಕಾಡಿದೆ, ಬಿಡಲಿಲ್ಲ. ನೀ ಎಂಥ ಮನುಷ್ಯ ಮರ, ನಮಗೆ ಎಷ್ಟು ಮಾನಸಿಕ ಮಾಡಿಟ್ಟಿ ನೀನು? ಯಾಕ್ರಿ ಏನಾಗೈತೆ? ನೀ 8 ಗಂಟೆಗೆ ಹೂ ತಂದು ಕುರ್ಚಿ ಹಾಕ್ತಿದ್ದಿ, 8 ಗಂಟೆಗೆ 5 ನಿಮಿಷಕ್ಕೆ ತಂದು ಹೆಂಡತಿ ಕುಂದಿರ್ಸ್ತಿದ್ದಿ, 8 ಗಂಟೆ 10 ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂ ತಂದು ಹಾಕ್ತಿಲ್ಲ, ಏನು ಕೆಲಸ ಮಾಡ್ತೀನಿ ನಾನು? ನಂದು ಹೂವಿನ ಅಂಗಡಿ ಆದ್ರಿ ಅಂದವ. 8 ಗಂಟೆ ತನಕ ಮಾರ್ತೀನಿ, ಉಳಿದದ್ದು ಎಷ್ಟು ಉಳಿತ ಓಸು ಹೆಂಡತಿ ಮೇಲೆ ಹಾಕ್ತೀನಿ ಅಂದವ. ಸಾಕ್ಬಿಟ್ಟು ಇಷ್ಟಂದೆ. ನಾನು ಹೋಗಿ ನನ್ನ ಹೆಂಡತಿ ಹೇಳಿದೆ, ಅವನದು ಹೂವಿನ ಅಂಗಡಿ ಬಿಸ್ನೆಸ್ ಅದ, ಉಳಿದು ಹೂವು ತಂದು ಹಾಕ್ತಾನ, ನಂದು ಖಾರಪುಡಿ ಬಿಸ್ನೆಸ್ ಅದ ಅಂದೆ.
ಅವತ್ತಿಂದ ನಾನಂದ್ರೆ ಫಸ್ಟ್ ಟೈಮ್ ಹೊಸ್ದಾಗಿ ಮದುವೆ ಆಗಿದ್ದೆ. ನನ್ನ ಹೆಂಡ್ತಿಗೆ ಹೇಳಿದೆ, ನಮ್ಮ ದೋಸ್ತರೆಲ್ಲ ಸೇರಿ ನಿಮ್ಮ ಮನೆಗೆ ಅಡುಗೆ ಮಾಡಿಸು ಅಂದರು. ನಮ್ಮ ಮನೆಗೆ ಅಡುಗೆ ಮಾಡಿಸ್ದೆ ಬೇಡ, ನೀವು ಎಲ್ಲೇ ಹೊರಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಮನೆಗೆ ಮಾಡಿಸು. ನಾನು ಹೆಂಡ್ತಿಗೆ ಬಂದು ಕೇಳಿದೆ, ಏನು ಅಡುಗೆ ಮಾಡೋಕ್ಕೆ ಬರ್ತದೆ ನಿನಗೆ, ಹೊಸ್ದಾಗಿ ಮದುವೆ ಆಗಿದ್ದೆ. ಅನ್ನ ಸಾರು ಮಾಡ್ತೀನಿ ರೀ ಅಂದ್ಲು. ಮತ್ತು ಬಿಟ್ಟು ಬೇರೆ ಏನು ಮಾಡ್ತಿದ್ದೆ? ಸಾರು ಅನ್ನ ಮಾಡ್ತೀನಿ ಅಂದ್ಲು. ಇವು ಬೇರೆ ಬೇರೆ ಇದಾವಲ್ಲ, ಮೊದ್ಲು ಯಾವ ಮಾಡ್ತಾರೆ ಅದೇ ಲೆಕ್ಕಕ್ಕೆ ಬರ್ತದೆ. ಚಿತ್ರಾನ್ನ ಒಂದೇ ಮಾಡಿಬಿಡು ಸಾಕು. ಚಿತ್ರಾನ್ನ ಮಾಡ್ತಿಲ್ಲ? ಹಾಂ ಮಾಡ್ತೇನೆ ರೀ. ಮಾಡಿದ್ಲು. ನಾನಿಂದೆ ಊಟಕ್ಕೆ 8-10 ಮಂದಿ ಕುಂತಿರ್ತೀವಲ್ಲ, ಬಂದ ತಕ್ಷಣ ಏನು ಮಾಡ್ಬೇಕು ನೀನು? ನಾನು ಹೋಳ್ಗೆ ಸೀಕರಣೆ ತೊಗೊಂಬ ಅಂತೀನಿ, ದೊಡ್ಡ ಬೊಗೋಣಿ ಒಗೆದು ಬಿಡು ಬಿತ್ತಂದು. ನಾನು ಅಂತೀನಿ, ಬಿದ್ದಿದ್ದು ತರಂಗಿಲ್ಲ ನೋಡು, ಏನು ಉಳಿದೈತೆ ಅದನ್ನು ನೀಡ್ಬೇಕಂತೀನಿ. ಆಯ್ತು, ಇಷ್ಟು ಐಡಿಯಾ ಮಾಡಿಬಿಡ್ತಂತೆ. ಬಂದು ಕುಂತೆ. ಅದೃಷ್ಟ ಅದು, ಅದೃಷ್ಟ ಅದು, ಹೆಂಗಾರ ಬರ್ಬೋದು ಹೆಂಗಾರ ಹೋಗ್ಬೋದು. ನಾ ಹೋಗಿ ಕುಂತೆ, ಹೋಳ್ಗೆ ಸೀಕರಣೆ ತೊಗೊಂಬ ಅಂದೆ. ಒಂದು ಪುಟ್ಟಿ ಡಬ್ಬನ ಒಗೆದು ಬಿಟ್ಲು. ಏನಾಯ್ತು ಅಂದೆ. ಸತ್ಯನಾಶ ಆಗ್ಬಿಡ್ತೀನಿ ಅಂದ್ಲು. ಯಾಕ? ಚಿತ್ರಾನ್ನನೇ ಬಿದ್ದುಬಿಟ್ಟದ್ರಿ ಅಂದ್ಲು. ಅವ್ನು ನಮ್ಗಿಂತ ಒಂದು ಹೆಜ್ಜೆ ಮುಂದಿದ್ದ ನಮ್ಮ ಗೆಳೆಯ, ಏ ಬಿದ್ದಿದ್ದು ತರಬೇಡ್ರಿ ಅತ್ತಿಗೆ ಅಂದವ. ಕುಂದ್ರ ಮಗನ ಉಪವಾಸಕ್ಕೋದ ನನಗೇನು ಅದೇ ಈ ಚಿತ್ರಾನ್ನ ಮ್ಯಾಗಿನ ಮೇಲೆ ಬೆಳ್ಕೊಂತ ತೊಗೊಂಬ ಅಂತ ನಾನು. ಬೇಡ, ಹಾಲು ಬಾಳು ಇರ್ತಾವ್ರಿ ಬೇಡ ಅಂತ ಅವನು. ನಮ್ಗೇನು ಇಬ್ಬರಿಗೆ ಇದ್ದಷ್ಟಿತ್ತು, 8 ಮಂದಿಗೆ ಇದ್ದಿದ್ದಿಲ್ರಿ. ನಾನು ಹೋದೆ, ಅವಾಗ ಕಾರ್ಯಕ್ರಮ ಇದ್ದಿದ್ದಿಲ್ಲ, ಭಾಳ ಬಡತನ ಪರಿಸ್ಥಿತಿ. ಹೋದೆ, ಈಗ ಮಂದಿ ಬಂದಾರ, ಮರ್ಯಾದೆ ಪ್ರಶ್ನೆ, ಚಹಾ ಮಾಡಿಬಿಡು ಅಂದೆ. ಚಹಾ ಮಾಡೋಕೆ ಮಾಡಿ ಇಲ್ಲ ಅನ್ನೋದಿಲ್ಲ, ಹಾಲಿಲ್ಲ ಅಂದ. ಅಯ್ಯೋ ದೇವ್ರಿ, ಹಾಲನಿಲ್ಲ, ನಾನು ಹಾಲಿಲ್ಲ. ನಾನು ಐಡಿಯಾ ಮಾಡ್ತೀನಿ, ಸಪ್ಪನ್ ಚಹಾ ಮಾಡಿಬಿಡು. ಓಸು 25 ಹುಡುಗರು, 25-30 ವರ್ಷ ಹುಡುಗರು ರೀ, ಸಪ್ಪನ್ ಚಹಾ ಮಾಡಿ ನೀನು ಅಂದ್ಲು. ಅಂದೆ, ಮತ್ತು ನೀ ಹೆಂಗೆ ಕೊಡ್ತೀರಿ? ನಾ ಎಲ್ಲ ಕೊಡ್ತೀನಿ ಸುಮ್ಮನೆ ಅಂದೆ. ಹೋದೆ, ಹೋದ ತಕ್ಷಣ ಎಲ್ಲರಿಗೂ 8 ದೊಡ್ಡ ದೊಡ್ಡ ಕಪ್ ಚಹಾ ಇಟ್ಟೆ. ಇಟ್ಟ ತಕ್ಷಣ ಒಂದು ಮಾತು ಹೇಳಿದೆ, ಹೊಸದಾಗಿ ಮದುವೆ ಆಗಿದ್ದೆ, ಆದಾಗ ನಮ್ಮ ಮನೆಗೆ 2 ತೊಲಿ ಬಂಗಾರ ಕಳೆದ್ಬಿಟ್ಟೈತಿ. ಕೊಪ್ಪಳ ಅಜ್ಜಾರ ಮಠಕ್ಕೆ ಹೋದೆ, ಗುರುಗಳ ಹೊಸದಾಗಿ ಮದುವೆ ಆಗೇನ್ರಿ, 2 ತೊಲಿ ಬಂಗಾರ ಕಳೆದ್ಬಿಟ್ಟೈತಿ ರೀ ಮನ್ಯಾಗ ಅಂದೆ. ಕೊಪ್ಪಳ ಅಜ್ಜಾರು ಹೇಳಿದರು, ಒಂದು ತಿಂಗಳ ತನಕ ನಿಮ್ಮ ಮನೆಗೆ ಚಹಾ ಮಾಡಿ ಕುಡಿಸು, ಯಾರಿಗೆ ಸಿಹಿ ಹತ್ತತ್ತ ಅವರ ತೊಗೊಂಡಾರ ಅಂತ ಲೆಕ್ಕ ಹೇಳ್ಯಾರ. ಓಸು ಕುಡಿತವ, ಏನು ಸಿಹಿ ಹಾಕಿರಿ, ಏನು ಸಿಹಿ ಹಾಕಿರಿ. ಅಟ್ಟ ಒಬ್ಬ 30 ವರ್ಷ ಹುಡುಗ ಬಂದು ನಾನು ಹೆಂಡತಿ ಹೇಳಿದೆ, ಅತ್ತಿಗೆಮ್ಮ ಇಷ್ಟು ಸಕ್ಕರೆ ಹಾಕಿದ್ರೆ ಶುಗರ್ ಪೇಷಂಟ್ ಹೆಂಗೆ ಕುಡಿಬೇಕ್ರಿ ಅಂದವ. ಅವ್ನು ನಮ್ಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದವ. ನೋಡ್ರಿ, ಈಗ 28 ನನಗೆ ಭಾಳ ಸಂತೋಷ. ಈ 25ನೇ ಸಾರಿ ನನಗೆ ಈ ವೇದಿಕೆ ಸಿಗ್ತಾ ಇರೋದು. ಗುರುಗಳ ಶ್ರೀಗಳ ಅಖಂಡ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಬೇಡಿ. ನೋಡ್ರಿ, ನರ್ಕ ಅಂದೆ ಒಬ್ರಿಗೆ ಎಲ್ಲರೂ ಮಾತಾಡ್ತಾ ಹೋಗಿ ಮಾತಾಡ್ತಾ ಫೇಮಸ್ ಆಗ್ಬೇಕಂದ್ರೆ ಈಗೇನ್ರಿ ಎಷ್ಟು ಮೀಡಿಯಾಗಳದಾವ, ಎಷ್ಟು ಇದಾವ. 25 ವರ್ಷ ಆದ್ರೂ ಇನ್ನೂ ನಾವು ಅಷ್ಟು ಬೆಳೆದಿಲ್ಲ. ರಾತ್ರಿ ರಾತ್ರಿ ಬೆಳೆದು ಬಿಡ್ತಾರೆ ಒಬ್ಬೊಬ್ರು. ಏನು ಹಾಡು ಹೆಂಗಾರ ಹಾಡು ನೀವು, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಲಾಸ್ಟ್ಗೆ ಹಾ ಇಡೀ ಕರ್ನಾಟಕ ಎಲ್ಲ ಹೂ ಅಂದ್ಬಿಟ್ಲ ಅಮ್ಮ.
ಹಂಗ ಇಂಥ ಈ ಒಂದು ಇದರಲ್ಲಿ ಭಾಷಣ ಒಂದು ಸ್ಪರ್ಧೆ ಇಟ್ಟಿದ್ರು. ಇದ್ದಾಗ ಒಬ್ಬ ಮನುಷ್ಯ ಭಾಷಣ ಮಾಡ್ಲಕ್ಕೆ ಶುರು ಮಾಡಿದ. ಏನು ಭಾಷಣ ಅಂದ್ರೆ, ವೇದಿಕೆ ಉದ್ದೇಶಿಸಿ ಭಾಷಣ ಮಾಡ್ರಿ ಅಂದರು. ವೇದಿಕೆ ಉದ್ದೇಶಿಸಿ ಭಾಷಣ ಮಾಡ್ಲಿಕ್ಕೆ ಶುರು ಮಾಡಿದ. ಈ ಒಂದು ಇದರಲ್ಲಿ ಇದಾಗಿರ್ತಕ್ಕಂಥ ಈ ಒಂದು ಇವರಿಗೆ ಎಲ್ಲ ಇದನ್ನು ಮಾಡ್ತಾ ಇಂಥ ಒಂದು ಇದರಲ್ಲಿ ನಮಗೆ ಅಲ್ಲಿಂದ ಇಲ್ಲಿಗೆ ಇದು ಮಾಡಿಸಿ ಇದು ಮಾಡಿದ್ರಲ್ಲ, ಈ ಒಂದು ಇದನ್ನು ಎಷ್ಟು ಇದು ಮಾಡಿದ್ರು ಇದು ಅಂತ ಹೇಳ್ತಾ ನಾನು ಒಂದೆರಡು ಇದನ್ನು ಇದು ಮಾಡ್ತೀನಿ.